ಬೆಳಗ್ಗೆ ಎದ್ದ ತಕ್ಷಣ ತಿಂಡಿಗೆ ಏನು ಮಾಡೋದು, ಬಾಕ್ಸ್ಗೆ ಏನು ಮಾಡೋದು ಅಂತ ಯೋಚನೆ ಆಗಿದೆಯಾ? ಹಾಗಾದರೆ ನೋಡಿ, ಈ ತಿಂಡಿ ಏನು ಮಾಡಿ ಬಾಕ್ಸ್ಗೂ ಆಗುತ್ತೆ, ಲಂಚ್ ಬಾಕ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಹಳೆ ಕಾಲದ್ದು ನಾವು ಈ ತಿಂಡಿಯನ್ನು ಮರ್ತೇ ಹೋಗ್ಬಿಟ್ಟಿದ್ದೀವಿ. ಸ್ಪ್ರಿಂಗ್ ಆನಿಯನಿಂದ ಮಾಡುವಂಥ ಈ ರೈಸು ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಖಂಡಿತ ಇಷ್ಟಪಡ್ತಾರೆ. ಬನ್ನಿ ಮಾಡೋದು ಹೇಗೆ ಅಂತ ಈಗ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ, ಸ್ಪ್ರಿಂಗ್ ಆನಿಯನಿಂದ ಒಂದು ಬಾತ್ ಮಾಡೋಣ, ಸ್ಪ್ರಿಂಗ್ ಆನಿಯನ್ ಬಾತ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡ್ತೇನೆ. ನೋಡಿ, ಈಗ ಸಣ್ಣ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಬಾಣಲೆ ಇಟ್ಟಿದ್ದೀನಿ, ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾಯ್ತಾಯಿದೆ, ಅದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೇ ಕಡಲೆಬೇಳೆ, ಉದ್ದಿನಬೇಳೆ, 2 ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರದ ಕಾಯಿ ಹಾಕ್ತೀನಿ, ನೀವು ಬೇಕಾದರೆ ಬ್ಯಾಡಗೆಕಾಯಿ ಕೂಡ ಹಾಕ್ಕೊಳ್ಬೋದು. ಬ್ಯಾಡಗೆಕಾಯಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ. ಇದು ಹಾಕಿ ಹುರ್ಕೊಳ್ಳೋಣ. ಇದೆಲ್ಲ ಒಂಚೂರು ಹುರಿದ ಮೇಲೆ, ಚೆನ್ನಾಗಿ ಹುರಿದ ಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕೆಂಪಾಗಿ ಹುರಿಬೇಕು. ಮತ್ತು ಕರಿಬೇವು ಇಲ್ದಿರ ಅಡುಗೆ ಮಾಡೋಕ್ಕಾಗತ್ತಾ? ಕರಿಬೇವು ಅರಿಶಿನ ಎಲ್ಲ. ಸೊ ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಅದಾದಮೇಲೆ ಅರಿಶಿನ ಹಾಕೋಣ. ಈಗಲೇ ಹಾಕಿದ್ರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ, ಕಲರ್ ಚೇಂಜ್ ಆಗೋಗುತ್ತೆ. ಸೊ ಸ್ವಲ್ಪ ಎಲ್ಲ ಹುರಿದಾದಮೇಲೆ ಅರಿಶಿನ ಹಾಕೋಣ. ನೋಡಿ, ಈಗ ಆಗಿದೆ. ನೋಡಿ, ಇಷ್ಟು ಕಲರ್ ಬಂದರೆ ಸಾಕು. ಉರಿ ಕಮ್ಮಿ ಮಾಡಿಕೊಂಡೆ. ಒಂಚೂರು ಅರಿಶಿನ ಹಾಕೋಣ. ಈಗ ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಇದು ಮನೆಯಲ್ಲೇ ಮಾಡಿದಂಥ ಅರಿಶಿನ, ವಿಡಿಯೋ ಹಾಕಿದ್ದೇನೆ ನೋಡಿ. ನೋಡಿ, ಈಗ ಸಣ್ಣ ಕಟ್ ಮಾಡ್ಕೊಂಡಿರೋಂಥ ಸ್ಪ್ರಿಂಗ್ ಆನಿಯನನ್ನು ಹಾಕ್ತಾಯಿದ್ದೇನೆ. ಇದು ತುಂಬ ಹುರಿಬೇಕಂತಿಲ್ಲ, ಬೇಗ ಬೆಂದುಬಿಡುತ್ತೆ. ಒಂದು ನಿಮಿಷ ಅಥವಾ 2 ನಿಮಿಷ ಅಷ್ಟೇ. ಸಣ್ಣ ಉರಿ ಇಟ್ಕೊಂಡೇ ಹುರಿತಾ ಇದ್ದೀನಿ.
ನೋಡಿ, ಈಗ 2 ನಿಮಿಷ ಹುರಿದಿದ್ದೀನಿ, 2 ನಿಮಿಷ ಅಷ್ಟೇ, ಜಾಸ್ತಿ ಹುರಿಯೋದು ಬೇಡ, ಇದು ಬೇಗ ಬೆಂದೋಗುತ್ತೆ. ಬೇಗ ಆಗುವಂಥ ಡಿಶ್ ಇದು. ಬೇಗ ಡಬ್ಬಿಗೆ ಮಾಡಿ ಕಳಿಸ್ಬೋದು ಅರ್ಜೆಂಟಲ್ಲಿ ಬೆಳಿಗ್ಗೆ ಹೊತ್ತು. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಅನ್ನಕ್ಕೆ ಮತ್ತೆ ಬೇಕಾದ್ರೆ ಹಾಕ್ಕೊಳ್ಳೋಣ. ಇದು ಸ್ವಲ್ಪನೇ ಉಪ್ಪು ಹಾಕಿದ್ದೀನಿ. ಈಗ ಒಂದ್ಸಲ ಉಪ್ಪು ಹಾಕಿ ಕಲಿಸ್ಬಿಟ್ಟು ನೋಡಿ, ಒಂಚೂರು ಖಾರದ ಪುಡಿ ಹಾಕ್ತಾ ಇದ್ದೀನಿ, ಸ್ವಲ್ಪನೇ ಖಾರದ ಪುಡಿ, ಕಲರ್ ಬರೋಕ್ಕೋಸ್ಕರ ಹಾಕ್ತಾ ಇರೋದು ಇದು. ಚೂರು, ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನ್ ಇಲ್ಲ ಕಾಲು ಸ್ಪೂನ್ ಸಾಕು. ಒಂದ್ಸಲ ಹೀಗೆ ಕಲಿಸ್ಬಿಟ್ಟು ಅದೊಂಚೂರು ಹಸಿ ವಾಸನೆ ಹೋದ್ಮೇಲೆ ಈಗ ನಾವಿಲ್ಲಿ ವಾಂಗಿಬಾತ್ ಪೌಡ್ರ್ ಹಾಕ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿದಂಥ ವಾಂಗಿಬಾತ್ ಪೌಡ್ರ್, ಇದು ವಿಡಿಯೋ ಹಾಕಿದ್ದೇನೆ ನೋಡಿ. ಒಂದು 2 ಸ್ಪೂನ್ ಹಾಕ್ತಾ ಇದ್ದೀನಿ ನೋಡಿ, ಇಷ್ಟೇ. ತುಂಬ ಹೊತ್ತು ಹುರಿಬೇಕಂತಿಲ್ಲ, ಇದು ಹಾಕ್ಬಿಟ್ಟು ಉರಿ ಸಣ್ಣ ಇಟ್ಕೊಂಡೇ ಮಾಡ್ಬೇಕು. ಇದು ಮಾಡುವಾಗ ಒಂಚೂರು ಅಂಟ್ಕೊಂಡ್ಬಿಡುತ್ತಿಲ್ಲ ಆದ್ರೆ ಆಯ್ತು. ನೋಡಿ ಈಗ
ಆಗಿದೆ. ಈಗ ಇದಕ್ಕೆ ತೆಂಗಿನಕಾಯಿ ಹಾಕೋಣ, ಫ್ರೆಶ್ ತೆಂಗಿನಕಾಯಿ. ಈಗ ನಿಂಬೆಹಣ್ಣು, ಹುಳಿಗೆ ನಿಂಬೆಹಣ್ಣು ಹಾಕೋಣ.
ಕಲಿಸ್ಬಿಟ್ಟು ಈಗ ಅನ್ನ ಹಾಕ್ಬಿಡೋಣ. ನಾನು ಅನ್ನ ಆಲ್ರೆಡಿ ಮಾಡಿಟ್ಕೊಂಡಿದ್ದೇನೆ, ಉದುರುದ್ರಾಗಿದೆ. ಸೋನಾ ಮಸೂರಿ ಹಾಕ್ತಾಯಿದ್ದೀನಿ. ಈಗ ನಾವು ಆಗಲೇ ಉಪ್ಪು ಸ್ವಲ್ಪನೇ ಹಾಕಿದ್ದೀವಿ, ಈಗ ಒಂಚೂರು ಹಾಕ್ತೀನಿ. ಕಲಿಸ್ಕೊಂಡು ಬೇಕಿದ್ದರೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಕಲಸಾಗಿದೆ. ಇಷ್ಟು ಕಲಸಿದ್ರೆ ಸಾಕು, ತುಂಬ ಬಲ ಬಿಡೋದು ಬೇಡ. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ. ಟೇಸ್ಟ್ ಮಾಡಿ ನೋಡಿದ್ದೀನಿ. ನೋಡಿ, ಇಷ್ಟು ಒಳ್ಳೆ ರೆಸಿಪಿ ತೋರಿಸಿದ್ದೀನಿ. ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.